ನಾವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯ ಪುಣ್ಯ ಪದತಲದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಕೃಷ್ಣಾವತಾರ ಧರ್ಮದ ರಕ್ಷಣೆ, ಅಧರ್ಮದ ನಾಶ, ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ರಕ್ಷೆ ಆ ಅನ್ನೋದಕ್ಕೋಸ್ಕರ ಕೃಷ್ಣ ಅವತಾರವನ್ನೆತ್ತಿ ಬಂದ ಅಂತ. ಕೃಷ್ಣ ವಸುದೇವ ದೇವಕಿಯರಿಗೆ ಕಂಸನ ಕಾರಾಗೃಹದಲ್ಲಿ ನಡಿ ನಡುರಾತ್ರಿಯಲ್ಲಿ ಕಾಣಿಸಿಕೊಂಡು ತಾಯಿಯಾದಂತಹ ದೇವಕೀ ದೇವಿ ಪ್ರಸವ ವೇದನೆಯನ್ನು ಮರೆತು ಆಶ್ಚರ್ಯಚಕಿತಳಾಗಿದ್ಲಂತೆ. ಯಾಕೆ ಅಂತ ಹೇಳಿದರೆ, ಕೈಯಲ್ಲಿ ಶಂಖ ಚಕ್ರ ಗದಾ ಪದ್ಮವನ್ನು ಧರಿಸಿಕೊಂಡು ಕಮನೀಯ ಕಾಂತಿಯಿಂದ ಶೋಭಿಸುತ್ತಿರುವಂತಹ ಮಂಗಲಮೂರ್ತಿಯನ್ನು ಕಾಣ್ತಾ ಇದ್ದಾಳಂತೆ. ಆಗ ಅಲ್ಲೊಂದು ವಿದ್ವಾಂಸರು ಒಂದು ಉಪಮೆಯನ್ನು ಹೇಳಿದ್ದಾರೆ. ಕೃಷ್ಣಾವತಾರ ಆಗಿದೆ, ಅನೇಕ ಜನ್ಮ ಜನ್ಮಾಂತರಗಳಲ್ಲಿ ಕೃಷ್ಣನನ್ನು ಕಾಣಬೇಕು ಅಂತ ಪರಿತಪಿಸುತ್ತಿದ್ದಂತಹ ವಸುದೇವ ದೇವಕಿಯರಿಗೆ ಕೃಷ್ಣಾವತಾರ, ಕೃಷ್ಣ ದರ್ಶನ ಆಗಿದೆ. ಕೃಷ್ಣ ತಂದೆ ತಾಯಿಯರಲ್ಲಿ ಕೇಳ್ತಾರಂತೆ, ನಿಮಿತ್ತ ಮಾತ್ರವಾದ ತಂದೆ ತಾಯಿಗಳು, ನಿಮಗೆ ಹೆದರಿಕೆ ಆಯಿತಾ ಅಂತ. ಯಾಕಂದರೆ ಕೈಯಲ್ಲಿ ಆಯುಧಗಳನ್ನು ಧರಿಸಿಕೊಂಡಿದ್ದಾವ. ತಾಯಿ ಆಶ್ಚರ್ಯಚಕಿತಳಾಗಿ ಕೃಷ್ಣನನ್ನು ನೋಡ್ತಾ ಇದ್ಲಷ್ಟೇ ಹೊರತು ಬಾಯಿಯಿಂದ ಮಾತು ಬರಲಿಲ್ಲ ಅಂತೆ. ಆಗ ಕೃಷ್ಣ ಅಭಯವನ್ನು ಕೊಡ್ತಾನೆ, ನನ್ನ ಕೈಯಲ್ಲಿರುವಂಥ ಆಯುಧ ಯಾರಿಗೋ ತೊಂದರೆ ಮಾಡುವುದಕ್ಕಲ್ಲ, ರಕ್ಷಣೆಗೋಸ್ಕರ ಮಾತ್ರ ಅಂತ. ಅಂದರೆ ಯಾರು ದುಷ್ಟರಿರ್ತಾರೆ, ಅಧರ್ಮಿಗಳಿರ್ತಾರೆ, ಧರ್ಮಕ್ಕೆ ವಿರುದ್ಧವಾಗಿ ವರ್ತಿಸ್ತಾರೆ, ಅಂಥವರ ನಾಶವೇ ನನ್ನ ಉದ್ದೇಶ ಅಂತ. ನಾವಿವತ್ತು ಚಿಂತನೆ ಮಾಡಬೇಕಾದ್ದದೇ, ನಮ್ಮ ಹಿಂದೂ ಧರ್ಮಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ತೊಂದರೆಗಳು ಬರ್ತಾ ಇದೆ, ಕಷ್ಟಗಳು ಬರ್ತಾ ಇದೆ. ಯಾವ ರೀತಿ ನಿಭಾಯಿಸಬೇಕು ಅನ್ನುವಂತಹ ಗೊಂದಲವೂ ನಮ್ಮಲ್ಲಿ ಇದೆ. ಹಾಗಾಗಿ ಅಂತಹ ಗೊಂದಲಗಳ ನಿವಾರಣೆಗೆ, ಕಷ್ಟಗಳ ಪರಿಹಾರಕ್ಕೆ, ಶಿಷ್ಟರ ರಕ್ಷಣೆಗೆ, ಧರ್ಮದ ಉಳಿವಿಗೆ ಅವತಾರವನ್ನೆತ್ತಿ ಇಂದಿಗೂ ಮಂಚಿಯ ಈ ಪುಣ್ಯಕ್ಷೇತ್ರದಲ್ಲಿ ನೆಲೆ ನಿಂತಿರುವಂತಹ ಪ್ರಸನ್ನಮೂರ್ತಿ ಗೋಪಾಲಕೃಷ್ಣ ಸ್ವಾಮಿಗೆ ನಾವು ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ನೂರ ಎಂಟು ದಿನಗಳ ಶ್ರೀ ರಂಗಪೂಜಾ ಸೇವೆಯನ್ನು ಸಮರ್ಪಿಸುವುದು ಅಂತ ಸಂಕಲ್ಪ ಮಾಡಿದ್ದೇವೆ. ಸಮಾಜದ ಸಮಸ್ತ ಬಂಧುಗಳ ಯೋಗಕ್ಷೇಮವನ್ನು ಹಾರೈಸಿಕೊಂಡು, ಬೇರೆ ಯಾವುದೇ ಉದ್ದೇಶ ಇಲ್ಲ ಇದರಲ್ಲಿ, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳುವಂತಹ ಮಹದಾದ ಉದ್ದೇಶ. ಇವತ್ತಿನ ದಿನ ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂಡಳಿ ಮೋಂತಿಮಾರು ಇಲ್ಲಿಯ ಭಜನಾ ಮಂಡಳಿಯ ಸದಸ್ಯರು ಬಂದು ಸಮಯಕ್ಕೆ ಸರಿಯಾಗಿ ಬಂದು ಅತ್ಯಂತ ಶ್ರದ್ಧೆಯಿಂದ ಬಹಳ ಒಳ್ಳೆಯ ರೀತಿಯಲ್ಲಿ ಭಗವಂತನ ಪ್ರೀತಿಗಾಗಿ, ನಮ್ಮೆಲ್ಲರ ಒಳಿತಿಗಾಗಿ ಭಜನಾ ಸೇವೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಮಾಡಿದಂತಹ ಸೇವೆಯಲ್ಲಿ ಅನೇಕ ಹೆಚ್ಚು ಕಡಿಮೆಗಳಿರ್ಬೋದು. ಮನುಷ್ಯ ಸಹಜವಾಗಿ ಜ್ಞಾತ ಅಜ್ಞಾತ ಅಂತ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವು ತಪ್ಪುಗಳಾಗಿ ಬಿಡ್ತದೆ. ಅಂತಹ ತಪ್ಪುಗಳೇನಾದರೂ ನಮ್ಮ ಕೈಯಿಂದ ಆಗಿದ್ದರೆ ಮಂಗಲಮೂರ್ತಿಯಾದಂತಹ ಕಾರುಣ್ಯಮೂರ್ತಿಯಾದಂತಹ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡಿ ರಕ್ಷಿಸುವಂತಹ ಗೋಪಾಲಕೃಷ್ಣ ಕ್ಷಮೆಯನ್ನು ಕೊಟ್ಟು ಮಾಡಿದಂತಹ ಕಿರುಸೇವೆಯನ್ನು ತನ್ನ ಸನ್ನಿಧಾನಕ್ಕೆ ಸಹಸ್ರಾಧಿಕ ಸಂಖ್ಯೆಯಲ್ಲಿ ಸ್ವೀಕಾರ ಮಾಡಿಕೊಂಡು ಏನು ಈ ಮಂಗಲ ಕಾರ್ಯಕ್ರಮದ ಪುಣ್ಯ ಕಾರ್ಯಕ್ರಮದ ಕಲ್ಪೋಕ್ತ ಫಲ ಇದೆ ಅದನ್ನು ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿಯ ಸದಸ್ಯರಿಗೆ, ಅವರ ಕುಟುಂಬಕ್ಕೆ, ಅವರು ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಸಕಲ ಒಳ್ಳೆಯ ಕೆಲಸಕ್ಕೆ ಬೆಂಗಾವಲಾಗಿ ನಿಂತು ವಿಜಯವನ್ನು ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಭಗವಂತನ ಚರಣ ಕಮಲದಲ್ಲಿ ನಾವೆಲ್ಲರೂ ಮಾಡುವಂಥ ಭಕ್ತಿಯ ಪ್ರಾರ್ಥನೆ. ಹಾಗೆ ಇವತ್ತಿನ ದಿನದ ಸಂಜೀವನ ಪೂರ್ಣ ಸೇವೆಯನ್ನು ಈ ಕ್ಷೇತ್ರದ ಅತ್ಯಂತ ಅಭಿಮಾನಿ ಭಕ್ತರು, ನಮ್ಮ ಕಾರ್ಯಕರ್ತರು ಹಾಗೆ ಸನ್ಮಿತ್ರರೂ ಆಗಿರುವ ಸಂಜೀವ ನಾಯ್ಕ ನಿರ್ಬೈಲವರು. ಅವರೊಂದು ಧಾರ್ಮಿಕ ವ್ಯಕ್ತಿ ಅಂತ ಹೇಳುವುದು, ಅಂದರೆ ಎಲ್ಲಿಯೂ ಕಾಣಿಸಿಕೊಳ್ಳುವವರಲ್ಲ, ತೆರೆಯ ಮರೆಯಲ್ಲಿ ಇದ್ದ ಹಾಗೆ ಭಗವಂತನ ಸೇವೆಯನ್ನು ಮಾಡ್ತಾ ತೃಪ್ತಿಯನ್ನು ಸಂತೋಷವನ್ನು ಹೊಂದಿದವರು. ಇವತ್ತಿನ ದಿನ ಪೂರ್ಣ ಸೇವೆಯನ್ನು ಸಂಜೀವ ನಾಯಕ್ ಮತ್ತು ಮನೆಯವರು ಈ ಕ್ಷೇತ್ರದ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿದ್ದಾರೆ. ರಂಗಪೂಜೆ ಅನ್ನುವಂಥದ್ದೇ ಒಂದು ವಿಶಿಷ್ಟವಾದಂತಹ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮ. ಅದರಲ್ಲೂ ನೂರ ಎಂಟು ದಿನಗಳ ರಂಗಪೂಜೆ ಅನ್ನುವಂಥದ್ದು ಇನ್ನೂ ಶ್ರೇಷ್ಠವಾದದ್ದು. ಅಂತಹ ಮಂಗಲಮೂರ್ತಿಯ ಪದತಲಕ್ಕೆ ಅತ್ಯಂತ ಪುಣ್ಯಪ್ರದವಾದಂತಹ ರಂಗಪೂಜೆಯನ್ನು ಸೇವಾ ರೂಪದಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಮಾಡಿದಂತಹ ಸೇವೆಯನ್ನು ಸಂತೋಷದಿಂದ ಸನ್ನಿಧಾನ ಸ್ವೀಕಾರ ಮಾಡಿಕೊಂಡು ಸಂಜೀವ ನಾಯಕ್ ಮತ್ತು ಅವರ ಮನೆಯವರಿಗೆ, ಅವರ ಕುಟುಂಬಸ್ಥರಿಗೆ, ಅವರು ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಒಳ್ಳೆಯ ಕೆಲಸಗಳಿಗೆ ಅವರ ಮನಸ್ಸಿನ ಸದಭೀಷ್ಟವನ್ನು ಸದಾಕಾಲ ನೆರವೇರಿಸಿಕೊಟ್ಟು, ಏನಾದರೂ ಗ್ರಹಚಾರ ದೋಷಗಳು, ಜಾತಕ ದೋಷವು, ಕರ್ಮದೋಷವು ಅಂಥದ್ದಿದ್ದರೆ ಅದೆಲ್ಲವನ್ನು ಪರಿಹರಿಸಿ ನಿತ್ಯ ನಿರಂತರ ಉತ್ತರೋತ್ತರವಾದಂತಹ ಯಶಸ್ಸನ್ನು, ಕೀರ್ತಿಯನ್ನು, ವಿಜಯವನ್ನು ಅನುಗ್ರಹಿಸಿ ಹೋದಲ್ಲಿ ಬಂದಲ್ಲಿ ಭಗವಾನ್ ಕೃಷ್ಣನೇ ಬೆಂಗಾವಲಾಗಿ ನಿಂತು ಈ ಕ್ಷೇತ್ರದ ಪ್ರಸಾದದಿಂದ ನನಗೆ ಒಳ್ಳೆಯದಾಗಿದೆ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಿದೆ ಅನ್ನುವಂತಹ ಸತ್ಯವಚನವನ್ನು ಅವರ ಬಾಯಿಂದ ಬರುವಂತೆ ಅನುಗ್ರಹಿಸಿ ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ಪುಣ್ಯಕ್ಷೇತ್ರವಾಗಿ ಅಭಿವೃದ್ಧಿಗೊಳಿಸುವಲ್ಲಿ, ಹಾಗೆಯೇ ಕಾರ್ಯಕ್ರಮಕ್ಕೆ ಪೂರ್ತಿಯಾಗಿ ಸಹಕರಿಸುತ್ತಿರುವಂತಹ ಸಹೃದಯಿ ಧರ್ಮ ಬಂಧುಗಳೆಲ್ಲರಿಗೆ ಅವರವರ ಮನಸ್ಸಿನ ಅಭೀಷ್ಟಗಳನ್ನು ಈಡೇರಿಸಿಕೊಟ್ಟು ಈ ಕ್ಷೇತ್ರದ ಕೀರ್ತಿಯನ್ನು ಜಗದಗಲಕ್ಕೆ ವಿಸ್ತರಿಸುವಂತಹ ಅನುಗ್ರಹವನ್ನು ಮಾಡಿ ಆಡಳಿತ ವರ್ಗ, ಅರ್ಚಕ ವರ್ಗ, ಸಮಸ್ತ ಹಿಂದೂ ಸಮಾಜದ ಬಂಧುಗಳನ್ನು ತನ್ನ ಮಕ್ಕಳಂತೆ, ತಾಯಿ ಮಕ್ಕಳನ್ನು ಹೇಗೆ ಸಂತೋಷದಿಂದ ಸಲಹುತ್ತಾಳೋ, ಅವರ ಉತ್ಕರ್ಷಕ್ಕಾಗಿ ಹಾತೊರೆಯುತ್ತಾಳೋ, ಅದೇ ರೀತಿ ಜಗತ್ತಿನ ತಾಯಿ ತಂದೆಯಾದಂತಹ ಗೋಪಾಲಕೃಷ್ಣ ಸ್ವಾಮಿ ನಮಗೆಲ್ಲರಿಗೆ ಪೂರ್ಣಾನುಗ್ರಹವನ್ನು ಮಾಡಬೇಕು. ಇವತ್ತಿನ ಸೇವಾಕರ್ತರಿಗೆ ಸರ್ವ ಸನ್ಮಂಗಲವನ್ನು ಅನುಗ್ರಹಿಸಬೇಕು. ಭಕ್ತಿಯ ಸೇವೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೆ ಶುಭವನ್ನು ಅನುಗ್ರಹಿಸುವಂತಹ ಮಂಗಲಮೂರ್ತಿಯ ಗೋಪಾಲಕೃಷ್ಣನ ಚರಣಾರವಿಂದದಲ್ಲಿ ನಾವೆಲ್ಲರೂ ಸೇರಿಕೊಂಡು ಮಾಡುವಂಥ ಪ್ರಾರ್ಥನೆ. ಎಲ್ಲರೂ ಗಟ್ಟಿಯಾಗಿ ಹೇಳಿ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಮರ್ಪಯಾಮಿ. ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.
ಎಲ್ಲರೂ.